ಹೋಗಿ ಹಾಲು ತೊಗೊಂಬ ಅಂತ ಹೇಳಿ. ಹೌದು ನಡಿ ಹೋಗಿ ಹೊಂಟಿದ್ದ. ಹೊಂಟಾಗ ಏ ಹಂಗ ಹೋಗ್ಬೇಡ, ಸೈಕಲ್ ತೊಗೊಂಡು ಹೋಗೋದು. ಯಾಕಂದ್ರೆ ಇವ್ರಿಗೆ ಲಘು ಬರ್ಬೇಕು ಅನ್ನೋದು ಇಚ್ಛ ವಕೀಲರಿಗೆ. ಅದಕ್ಕೆ ಏ ಇಲ್ಲ ಹಂಗ ಹೋಗ್ತಾನಂದ ಅವ್ನು. ಆದ್ರೂ ಅವ್ರು ಕೇಳಿಲ್ಲ, ಏ ತಗೊಂಡೋಗಿ ತೊಗೊಂಡೋಗಿ ಸೈಕಲ್ ಅಂದ್ರು. ಸೈಕಲ್ ತೊಗೊಂಡು ಹೋದ ಅವ್ನು. ಹೋದ ಮುಂದೆ 5 ನಿಮಿಷ, 10 ನಿಮಿಷ, 15 ನಿಮಿಷ, 20 ನಿಮಿಷ ಆದರೂ ಬರವಲ್ಲ. ಈಶ್ವರ್ ಸಣಕಲ್ರು ಮುಖ ಕಿಂಚಾಡಕತ್ತಂತೆ. ಮುಂದೆ ಭಾಳೊತ್ತಿಗೆ ಬಂದ. ಒಂದು ಕೈಯಾಗ ಹಾಲಿನ ಪುಟ್ಲಿ, ಒಂದು ಕೈಯಾಗ ಸೈಕಲ್ ಹಿಡ್ಕೊಂಡು ಬಂದ. ಬಂದ ಕೂಡಲೇ ವಕೀಲರಿಗೆ ಭಯಂಕರ ಸಿಟ್ಟು ಬಂದೈತಿ. ಪಾಪ ಕೈಗಳು ವಕೀಲರು ಬಂದಾರ ನಮ್ಮ ಶಾಲೆಗೆ, ಭಾಗ್ಯ, ಈ ಹಾಲು ತೊಗೊಂಡು ಎಷ್ಟೊತ್ತು ಮಾಡಿ ಅಂತ ಹೇಳಿ ಸಿಟ್ಟು ಬಿದ್ದ. ಏ ಹೋದ್ ಮೇಲೆ ತಿಳಿದಿತ್ತು ನಿನಗೆ ಎಷ್ಟೊತ್ತು ಬರೋದು ಅಂತ. ಅದಕ್ಕೆ ಹೋದ್ ಮೇಲೆ ಹೇಳಿದ್ರು, ಏನ್ರಿ ಅವ್ರಕ್ಕಿಂತ ಮೊದಲು ಅವನು ಸಿಟ್ಟಿಗೆ ಐತಿ ವಕೀಲರಿಗಿಂತ ಮೊದಲು. ಏನ್ರಿ ಬ್ಯಾಡ ಅಂದ್ರೆ ಮತ್ತೆ ಸೈಕಲ್ ಕೊಟ್ಟರೆ ಹೆಂಗೆ ಬರ್ಲಿಲ್ಲ ಅಂದ. ಏ ಸೈಕಲ್ ಕೊಟ್ರೆ ಏನಾಯ್ತು, ಲಘು ಬರಾಕ್ ಬರತ್ತಿಲ್ಲ ಅಂದ್ರು. ನಾನು ಸೈಕಲ್ ತುಳ್ಯಾಕ ಬರುದಿಲ್ರಿ, ಅದೊಂದು ಕೈಯಾಗ ಅದೊಂದು ಕೈಯಾಗ ಹಿಡ್ಕೊಂಡು ಬರ್ಬೇಕಾದ್ರೆ ಹೆಂಗ್ರಿ ಅಂತಂದ್ರು. ಅಂದ್ರೆ ಇಂಥ ಒಂದು ಘಟನೆ ಇದು ಪ್ರಸಂಗ. ಅವ್ರದ್ದು ಆ ನೈಜ ಘಟನೆ ಒಮ್ಮೆ ಸುಮ್ಮನೆ ನೆನಪಿಸ್ಕೊಳ್ಳುವಂತ ನೆನಪಿಸ್ಕೊಂಡಿದ್ವಿ. ಅವರು ರಬಕವಿಯವರ ಪ್ರಾಥಮಿಕ ಯಾದವಾಡದಾಗನ ಆಗೈತಿ ಅವ್ರು ಪ್ರಾಥಮಿಕ ಸ್ಕೂಲ್. ಇಲ್ಲಿ ತಂದೆ ಮಹಾಲಿಂಗಪ್ಪ, ತಾಯಿ ಇಲ್ಲೇ ಅವರು ಭಾಳ ಬಡತನದವರು, ಅವರ ಹಳೆ ಮನೇನೂ ಐತಿ. ಮತ್ತು ಇನ್ನೊಂದು ವಿಷಯ ಏನಪ್ಪಾ ಅಂದ್ರೆ, ನಾನು ಧಾರವಾಡ ಸಮಾಜ ಪುಸ್ತಕಾಲಯಕ್ಕೆ ಹೋಗಿದ್ನಿ. ಪುಸ್ತಕಾಲಯಕ್ಕೆ ಹೋದಾಗ ನಮ್ಮ ಪುಸ್ತಕ ಅವ್ರ ಮುಂದೆ ಚಂದ್ರಕಾಂತ್ ಅಂತೇಳಿ ಈಶ್ವರ ಸಣಕಲ್ ಮಗ ಅಲ್ಲಿ ಪುಸ್ತಕ ಅಂಗಡಿ ಕೆಲಸ ಮಾಡ್ತಿದ್ರು ಅವ್ರು. ಅವರು ಮಾಲಕರು ಏನಂದ್ರು, ನಾವು ರೊಕ್ಕ ಇವರು ಸಣಕಲ್ ಮಗ ನೋಡ್ರಿ ಅಂತ. ನಾ ಇವ್ರ ಜೋಡಿ ವ್ಯವಹಾರ ಮುಗಿಸಿ ಅವ್ರ ಜೋಡಿ ಮಾತಾಡ್ಬೇಕಂದ್ರಾಗ ಇವರು ಚಂದ್ರಕಾಂತ್ ಅವರು ನನ್ನ ಬಿಟ್ಟು ಓಡಿ ಹೊಂಟ್ಬಿಟ್ರು ಅವಸರ್ಲೆ. ಇದನ್ನ ಹೇಳ್ಬೇಕಾಗಿತ್ತು ನಾನು ನಿಮ್ಗೆ. ಅವ್ರು ಹೊಂಟವ್ರು ಹೊಂಟು ನಾನು Iswar Sanakall ಮಗ ಅಂದ್ಕೂಡಲೇ ನೋಡ್ಬೇಕು ಮಾತಾಡ್ಬೇಕಂತೇಳಿ ಕಾತುರದಿಂದ ಅವ್ರ ಬೆನ್ನ ಹತ್ತಿ ಮುಂದೆ ಸುಭಾಷ್ ರೋಡಿಗೆ ಹೋಗಿ ಹುಡುಕ್ದೆ ಅವ್ರನ್ನ. ಇಲ್ರಿ ಮಾತಾಡ್ರಿ ಅಂತ ಹೇಳಿ ಮಾತಾಡಿದ್ರೆ ಅಷ್ಟಕ್ಕಷ್ಟೇ ಮಾತಾಡಿ ಹೋದ್ರು. ಆಮೇಲೆ ನನಗೆ ಫ್ಲ್ಯಾಶ್ ಆಯ್ತು, ಅವ್ರು ಯಾಕೆ ಹಂಗೆ ಮಾಡ್ತಿದ್ರಪ್ಪ ಅಂದ್ರೆ, ರಬಕವಿ ಅಂದ್ರೆ Iswar Sanakall ರಬಕವಿಯವ್ರ ಒಳ್ಳೆಯದನ್ನ, ಆದ್ರೆ ಅವ್ರ ಮನೆತನದ ಬಗ್ಗೆ ಒಂದು ಕೆಟ್ಟ ಹೆಸರು ಈಶ್ವರ್ ಸಣಕಲ್ರು ಸರಿಯಾಗಿ ನೋಡ್ಕೊಂಡಿಲ್ಲ ಅವ್ರ ಹೆಂಡತಿ ಮಕ್ಕಳು ಅನ್ನೋ ಒಂದು ಇದಿತ್ತು. ಅದಕ್ಕೆ ನಮ್ಮನ್ನು ಕಂಡ್ರೆ ಇವ್ರು ಯಾರೂ ಸೇರಂಗಿಲ್ಲ ಅನ್ನೋ ಭಾವನೆ ಅವರಲ್ಲಿತ್ತು. ಅದಕ್ಕೆ ನಾವು ಅದನ್ನೆಲ್ಲ ಸುಳ್ಳು ಮಾಡಿದ್ವಿ. ಮುಂದೆ ಚಿದಾನಂದ ಸೊಲ್ಲಾಪುರ ನೇತೃತ್ವದೊಳಗೆ ಈಶ್ವರ್ ಸಣಕಲ್ರ ಜಯಂತಿ ಆಚರಿಸ್ತಿದ್ವಿ ಪ್ರತಿ ವರ್ಷ. ಆ ವರ್ಷ ವಿರಕ್ತ ಮಠದೊಳಗೆ ಈಶ್ವರ್ ಸಣಕಲ್ರ ಮಕ್ಕಳನ್ನ ಮಧುಮತಿ ಸಣಕಲ್ಲ ಮತ್ತು ಚಂದ್ರಕಾಂತ್ ಸಣಕಲ್ ಅವರಿಬ್ಬರನ್ನು ಅತಿಥಿಗಳಾಗಿ ಕರೆಸಿ, ಆಮೇಲೆ ಡಾಕ್ಟರ್ ದುರ್ಗಾದಾಸ್ ಯೂನಿವರ್ಸಿಟಿ ಅವರು ಡಾಕ್ಟರ್ ದುರ್ಗಾದಾಸ್ ಅವ್ರನ್ನ ಕರೆದು ದೊಡ್ಡ ಪ್ರಮಾಣದೊಳಗೆ ನಾವು ಕಾರ್ಯಕ್ರಮ ಮಾಡಿದ್ವಿ. ಅಂದಿನಿಂದ ಆ ಸಣಕಲ್ರ ಮಕ್ಕಳ ಪ್ರೀತಿ ರಬಕವಿ ಮೇಲೆ ಬಂತು. ಅಂದ್ರೆ ಯಾವುದೋ ಒಂದು ವೈಮನಸ್ಸು ಆಗಿರ್ತೈತಿ, ಅದನ್ನ ಅವ್ರ ಮಕ್ಕಳು ಈಗ ಹಿಂದಕ್ಕನ ನಾವು ಎಲ್ಲ ಕೇಳಿದೆವು, ಅವ್ರ ಈಶ್ವರ ಸಣಕಲ್ರ ಅಪ್ರಕಟಿತ ಕೃತಿಗಳು ಅದಾವ ಕೊಡ್ರಿ ಕೊಡ್ರಿ ಇಲ್ಲೆಲ್ಲ ಪುಸ್ತಕ ಪ್ರಿಂಟ್ ಮಾಡ್ತೀವಿ ಅಂತ ಹೇಳಿ ಚಿದಾನಂದ.
ಕೊಲ್ಲಾಪುರ ಎಲ್ಲ ಕೇಳಿದಾಗ ಅವರು ಯಾವೂ ಸಿಗ್ಲಿಲ್ಲ ನಮಗೆ, ಸಿಗ್ಲಿಲ್ಲ. ಈಗ ಏನೋ ಒಂದು ಸಣಕಲ್ರ ಸದೈವ ನನ್ನ ಸದೈವ ಅನ್ಬೇಕು, ಅವ್ರ ಮಕ್ಕಳನ್ನ ಅದನ್ನ ಸಂಗ್ರಹ ಮಾಡಿ ಪುಸ್ತಕ ರೂಪದೊಳಗೆ ಪ್ರಕಟ ಮಾಡುವಂತ ಯೋಜನೆ ಮಾಡ್ಕೊಂಡಾರ. ಇದು ಸ್ವಾಗತಾರ್ಹ ಇದು. ಮತ್ತು ಅವರ ಒಡನಾಡಿಗಳು ಯಾರು ಹಿರಿಯರು ಇದ್ರೆ ಅವರಂತೆ ಏನಾದ್ರು ಹಸ್ತಪ್ರತಿ ಅದು ಏನಾರು ಇತ್ತು ಅಂದ್ರೆ ಒದಗಿಸಕ್ಕೆ ಅವ್ರಿಗೆ ಕೇಳ್ಕೊಂಡಾರ. ಅದಕ್ಕೂ ಸಹಿತ ನಾವು ಕೊಟ್ಟ ಅವರ ಸೂರ್ಯ ಚಂದ್ರ ಇರುವವರೆಗೂ Iswar Sanakall ಹೆಸರು ಅಜರಾಮರಣ. ಯಾವುದೋ ಒಬ್ಬ ವ್ಯಕ್ತಿ ಭಾಳ ಬರ್ದಿದ್ರನ ಪ್ರಸಿದ್ಧ ಆಕ್ಕನಲ್ಲ, ಜಗವೆಲ್ಲ ನಗುತ್ತಿರಲಿ ಜಗದಳವು ನನದಿರಲಿ, ಇದು ಒಂದೇ ಕವನ ಸಾಕು. ಅವು ಮತ್ತೆ ಅಷ್ಟೇ ಅಲ್ಲದೆ ಈ ಕವನ ಜಗತ್ ಪ್ರಸಿದ್ಧ ಆಗೈತಿ. ಜಗತ್ ಪ್ರಸಿದ್ಧ ಆಕಾರ ಅಂದ್ರೆ ಜಗತ್ತಿನ ಎಲ್ಲಾ ಭಾಷೆ ಒಳಗೂ ಇದು ಭಾಷಾಂತರ ಆಗೈತಿ. ಅಂದ್ರೆ ಆ ಕವನದ ಮಹತ್ವ ಹೇಳ್ತಾರೆ ನಮ್ಗೆ. ಬನ್ನಟ್ಟಿ ಒಳಗೆ ಬಗೆ ಎಲ್ಲೆಟ್ಟವರು ಜೇ ದೇವನ ಮನೆ ಇದು ಈ ಜಗವೆಲ್ಲ ಬಾಡಿಗೆದಾರರು ಜೀವಿಗಳೆಲ್ಲ ಅಂತೇಳಿ ಅದು ಒಂದೇ ಕವಿಯಿಂದ ಅವರ ಪ್ರಸಿದ್ಧಿ ಆದ್ರೆ, ಜಗವೆಲ್ಲ ನಗುತ್ತಿರಲಿ ಜಗದಳುವು ನನದಿರಲಿ ಅನ್ನುವಂಥ ಒಂದೇ ಒಂದು ಕವನದಿಂದ ಇವರು ಜಗತ್ ಪ್ರಸಿದ್ಧರಾದ. ಅಂಥವ್ರು ನಮ್ಮ ಭಾಗ್ಯ, ನಮ್ಮ ಶಾಲೆ ಒಳಗೆ ಕಲ್ತಾರ, ನಮ್ಮಲ್ಲಿ ಸ್ವಲ್ಪ ಕೆಲವು ದಿವಸ ಸೇವಾನು ಮಾಡ್ಯಾರ ಅವರು. ಅದಕ್ಕೆ ಅವರ ಪುಣ್ಯ ಸ್ಮರಣೆ ದಿವಸ ಅವರನ್ನ ಸ್ಮರಣೆ ಮಾಡಿ, ಅವರ ಜಯಂತಿ ದಿವಸ, ಸಾರಿ, ಅವರ ಜಯಂತಿ ದಿವಸ ಅವರನ್ನ ಸ್ಮರಣೆ ಮಾಡುವಂಥ ಅವಕಾಶ ನನಗೂ ಸಹಿತ ಮಾತಾಡೋಕೆ ಅವಕಾಶ ಕೊಟ್ಟಿದ್ದಕ್ಕಾಗಿ ಎಲ್ಲರಿಗೂ ಅಭಿನಂದನೆಯನ್ನು ಮಾಡ್ತಾ ನಮಸ್ಕಾರ.